ಹೌದ್, ಬಾಗಿ ನಡೆಯುದು ಅರ್ಧ ಅರ್ಧ ತೊಲಿ ಬಂಗಾರ ಕಟ್ಕೊಳ್ಳೋದು, ಮತ್ ರಾಕಿ ಕಟ್ಟಣ ಸಾವಿರದ ಒಂದ್ ರೂಪಾಯಿ ನಗುದು, ನೂರ ಒಂದ್ ರೂಪಾಯಿ ಯಾಕಡೆ ಮಾರಿ ಮಾಡುದು.
ಏ ಕೊಡಿ ಒಂದು ಮಾತು ಹೇಳ್ತೀನಿ, ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಹುಣ್ಣಿಮೆ ಅದ,
ಹೌದ್. ಹಾ, ರಕ್ಷಾ ಬಂಧನ ಐತೆವ,
ರಕ್ಷಾ ಬಂಧನ. ರಾಖಿ ಹೆಣ್ಣು ಮಕ್ಕಳು ಯಾವ್ದಕ್ಕೆ ಕಟ್ತಾರೋ?
ರೊಕ್ಕ ಸಮಾನ ಕಟ್ತೀರಿ.
ಏಯ್ ಕೊಡಿ, ರೊಕ್ಕ ಸಲ ಕಟ್ತಿ.
ಹೌದ್, ಮತ್ತ ಹೆಂಗ್ರಿ?
ಒಂದು ಮಾತು, ರಕ್ಷಾ ಅಂತಂದ್ರ ಏನ? ರಕ್ಷಣೆ ಮಾಡೋದು.
ಏನವ ಮಾತ?
ಆ ಹೆಣ್ಣು ಮಕ್ಕಳಿಗೆ ಯಾರಾನ ಕೆಟ್ಟ ಕಾಮುಕ ಜಾತಿಯವರು ಕಣ್ಣು ಹಾಕಿದಂತ ಸಂದರ್ಭದಾಗ ನಮಗ ರಕ್ಷಣೆ ಮಾಡ್ಲಿಕ್ಕೆ ಅಣ್ಣತಮ್ಮರ ಬೆನ್ನೆಲುಬಾಗಿ ಇರ್ರಿ ಅಂತ ತಿಳ್ಕೊಂಡು ರಾಖಿ ಕಟ್ತಿ ಹೊರತ ನೀವು ರೊಕ್ಕ ಹಿಡ್ತಿರ್ತೆ ಕಟ್ಟುದಿಲ್ಲ ಕೊಡಿ.
ಹೌದು, ಹೌದು ಹೌದು
ಅಜ್ಞಾನ ತಿಮಿರಾಂಧಸ್ಯ
ಹೌದು
ಜ್ಞಾನಾಂಜನ ಶಲಾಕಯ.
ಹೌದು ಹೌದ್ರಿಪ್ಪ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಶಿಕ್ಷೂರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ,
ಹೌದು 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 ಹೌದ್ರಿಪ್ಪ ಮಾತ.
ನಾನು ನಿದ್ದೆ ಮಾಡುವ ಹೊತ್ತಿನಾಗ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಾಗ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದ್ರಿಪ್ಪ.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣನಲ್ಲಿ ಅಂತ ಹೇಳುತ್ತಾ,
ಹೌದು ಹೌದು. ಹೌದು ಹೌದ್ರಿಪ್ಪ ಮಾತ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವ ನಿಯಂತ ಸರ್ವ ನಿರಂಕುಶ ಪ್ರಭು ವಿಶ್ವದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಹೌದು. ಹೌದು ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳಾಗಿರ್ತಕ್ಕಂಥ
ಅವು ಯಾವ್ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು ಹೌದು.
ಈ ಐದು ಮುಖಗಳಲ್ಲಿ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ
ಏನಾಗಿತ್ರಿಪ್ಪ?
ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ
ಹೌದು ಹೌದು. ಯಾರ್ರಿಪ್ಪ ನನ್ನಪ್ಪ?
ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟು ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿತ್ಯ ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತನ್ನು ಉದ್ಧರಿಸಿರ್ತಕ್ಕಂಥ ನನ್ನಪ್ಪ
ಹೌದು. ಹೌದು. ಯಾರಿಪ್ಪ ನನ್ನಪ್ಪ?
ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಕಳವಿ ನಾರಾಯಣಗೌಡನಿಗೆ ಅಳಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹೌದು ಹೌದ್ರಿಪ್ಪ. ಅವ್ರು ಯಾರ್ರಿಪ್ಪ? ಹೌದು. ಹೌದು. ಯಾರಿಪ್ಪ? ಬೆಳೆದು ಮದುವೆಯಾಗಿ ಹೌದು ಹೌದು. ಹೌದು ಹೌದು. ಯಾರ್ರಿಪ್ಪ?
ಬಂಬಲವಾಡದಲ್ಲಿ ಬೀರಸಿದ್ಧ ನೆನೆಸಿ, ಕರಗಾಂವದಲ್ಲಿ ಕರಸಿದ್ಧ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಬಂಕೇಶ್ವರದ ಬಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರೆಸಿದ್ದ ನೆನೆಸಿ ಅನೇಕ ನಾಮಗಳಿಂದ ಪ್ರಖ್ಯಾತವನ್ನು ಪಡೆದುಕೊಂಡು ಭಕ್ತರನ್ನು ಉದ್ಧಾರ ಮಾಡತಕ್ಕಂತ ನನ್ನಪ್ಪ.
ಅನಸಿ ಅನಸಿ ಹೌದು ಹೌದು.
ಅಲ್ಲದ ಗುಣದೇವರು, ಸ್ವಾಮಿಗಾತಕ ದೇವರ, ಜೀವಕ್ಕೂ ಮುನಿದೇವರು, ಗಾಂಜಿಕ್ವಾರ ದೇವರ, ಗಾರುಡಿಗೆ ದೇವರೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ಯಾರವ ನನ್ನಪ್ಪ?
ಗಚ್ಚಿನ ಗುಡಿಯಾಗ ಕುಂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರ್ರಿಪ್ಪ ನನ್ನಪ್ಪ?
ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ,
ಹೌದು ಹೌದ್ರಿಪ್ಪ.
ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ
ಅವ್ರ ಯಾರ್ರಿಪ್ಪ?
ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಅಂಗೈಗೆ ಐನೂರ, ಮುಂಗೈಗೆ ಮುನ್ನೂರ, ಮಂಡಿಗೆ ಸಾವಿರ ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹುಟ್ಟಿ ಬಂದು ಹೌದು ಹೌದು. ಯಾರವ ನನ್ನಪ್ಪ?
ಮಾನವರಲ್ಲಿ ಮನೆಗೇನಿ, ದೇವತೆರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು. ಯಾರವ ನನ್ನಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರ್ರಿಪ್ಪ ನನ್ನಪ್ಪ?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಹೌದು ಹೌದು. ಯಾರ್ರಿಪ್ಪ? ನಮ್ಮದು ಯಾವಾದ್ರಿಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗುಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು ಹೌದ್ರಿಪ್ಪ. ಯಾರ್ರಿಪ್ಪ ನನ್ನಪ್ಪ?
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ
ಬಾದಾಮಿ ತಾಲೂಕಿನ
ನೀರಲಿಕೇರಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ನೀರಲಿಕೇರಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕುಳಿತಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು. ಯಾರವ ನನ್ನಪ್ಪ?
ಸಿದ್ಧರಲ್ಲಿ ಶ್ರೇಷ್ಠ ಸಿದ್ಧನೆನಿಸಿಕೊಂಡಿರ್ತಕ್ಕಂಥ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ,
ಹೌದು ಹೌದ್ರಿಪ್ಪ ಹೌದು.
ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾ ಮಟ್ಟದವರಿಗೂ,
ಜಟ ಮಠದವರಿಗೂ
ಊರಿನ ಹಿರಿಯರಿಗೂ ಗಣ್ಯ ಮಾನ್ಯರಿಗೂ ಎಲ್ಲರಿಗೂ ಕೂಡ ಅವರಿವರನ್ನದೇ ಮುಗುಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ.
ಹೌದು ಹೇಳಿ ಹೇಳಿ.
ಹೌದಿಲ್ಲ? ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾವುದು?
ಯಾವಾದ್ರಿಪ್ಪ ಇನ್ನ ಬಂದೇ ಇಲ್ಲ, ನಮ್ ಕೂನೆ ಇಲ್ಲ.
ಏ ಬಂದದ.
ಇಲ್ಲ ಇಲ್ಲಿ ಸ್ಟೇಜ್ ಮ್ಯಾಗ ಬರ್ಬೇಕಲ್ಲ, ಬಂದ್ ಅಡ್ದೂರ್ ನಿಂತ್ರ ಯಾರು ಕೇಳ್ತಾರ? ಹಾ
ಹಿಂಗಂದಿ ನಿನ್ನ ಪಾಳೆ ಮುಗಿಸ್ ಬರ್ತಾರ ಅವ್ರು.
ಇಲ್ಲ, ನಾನು ಕೂನಿದ್ದಿದ್ ನಾ ಕೇಳ್ಬೇಕಾಗ್ತತ್ರಿ.
ಹಿಂಗ ಇರ್ಲಿ.
ಹೌದು.
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಸಿಂದಗಿ ತಾಲೂಕಿನ
ಬೂದ್ಯಾಳ ಗ್ರಾಮದ ನೀಲಗಂಗಾದೇವಿಯ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಭಕ್ತಿಪೂರ್ವಕವೆಂದ ಸಾರಿ ನಮನಗಳನ್ನ ಹೇಳಿ.
ಹೋ ನಾವೊಂದು ಮಾತು ನಿಮಗೆ ಹೇಳ್ಬೇಕಂತ ಮಾತ್ರೇವ ನಿಮಗೆ.
ಏನಂತ?
ಇಲ್ಲಿ ತಾಯಿ ತಂದೆ ಕೂತಾರ, ಅಕ್ಕ ತಂಗ್ಯಾರ ಕೂತಾರ, ಇಲ್ಲಿ ಮ್ಯಾಲ ಪಟ್ಕಾದೊಳಗ ಕಾಕರ್ ಕೂತಾರ, ಮ್ಯಾಲ ನನ್ನ ವಯಸ್ಸಿನ ಹುಡುಗರು ಕುಂಬಿಯಾರಿ ಕೂತಾವು.
ಹೌದು, ನೀನು ಅವ್ರ ಗತೆ ಕುಂಬಿಯರಿ ಕುಂದ್ರಬೇಕು ಮಾಡಿದಿ.
ಅವ್ರು ಕೂತಾರ ಎಲ್ಲರಿಗೆ. ಕೊಂಬಿ ನಾನು ಹೇಳ್ತೇನ್ರಿ ಕರಿ, ಈಗೇನು ಹೇಳೋದು ಆಗುಲೈತಿ ಮೊದ್ಲೇ.
ಹಾ
ಮ್ಯಾಲ ಕೂತಾರ ಎಲ್ಲರಿಗೆ ತಿರುಗಾಡಿ ಐದು ಗಂಟೆ ಹತ್ರ ನಮಸ್ಕಾರ ಮಾಡ್ಯವ.
ಹೌದು.
ಈ ಮಗ್ಲಿಕಿನ ಮ್ಯಾಳಿ ಮಣ್ಣಾಗೊಳ್ದಾರಲ್ಲ, ಹೊತ್ತು ಹೊಂಡುತನ ಅವ್ರಿಗೆ ಒಟ್ಟ ನಮಸ್ಕಾರ ಮಾಡ್ಬೇಕು.
ಹಾ
ನಿಮಗೊಂದು ವಿನಂತಿ ನಾ ಮಾಡ್ತೇನೆ ನಿಮ್ಗೆ.
ಯಾಕೋ
ಏ ಅಣ್ತಂಬ್ರಟ್ ಕೆಟ್ಟ ವೈರಿ ಯವ್ವ.
ಹಿಂಗಂದಿ?
ಹಾ
ಇರ್ಲಿ, ನಿನ್ನ ವಿಚಾರನ ಅಂತಂಬ್ರಂತ ವೈರಿ ಯಾರಿಲ್ಲತ್ತ, ನೆಗ್ಯಾನ್ಯಾರಂತ ಬಾಗಾದಾರ ಯಾರಿಲ್ಲತ್ತ.
ಹೌದಾ, ಸೂಜಿ ಮುರಿದು ಪಾಲ ತುಳು ಜಾತಿ ಅಣ್ತಂಬ್ರದು.
ಅಂದ್ರ ಸಾವಿರ ವರ್ಷ ಅಂದ್ರ ಸಾವು ತಪ್ಪಂಗಿಲ್ಲ, ನೂರು ವರ್ಷ ಅಂದ್ರ ಬ್ಯಾರಿಗೂ ತಪ್ಪಂಗಿಲ್ಲ ಅಂತ ನಿನ್ನ ವಿಚಾರ ಇದು.
ಹೌದ್ ಹೌದ, ಅದಕ್ಕೆ ನೀನ್ ನಮಸ್ಕಾರ ಮಾಡ್ಬೇಡ್ತೀವ ನಾ ಹೇಳತ್ತ ನಿನಗೆ.
ತಮ್ಮ ನೀ ಮಾಡಬೇಕಾರ ಬಿಡು, ಅದು ನಿನಗೆ ಬಿಟ್ಟು ವಿಷಯ. ಹೆಣ್ಣು ಮಗಳಾಗಿ ನಾನು ಊರಿಗೆ ಬಂದೀನಿಪ್ಪ ಅಂದ್ರ ಬಾಗಿ ನಡೆಯುವಂತ ಧರ್ಮ ಹೆಣ್ಣು ಮಕ್ಕಳದ.
ಹೌದ್, ಬಾಗಿ ನಡೆಯುದು ಅರ್ಧ ಅರ್ಧ ತೊಲಿ ಬಂಗಾರ ಕಟ್ಕೊಳ್ಳೋದು, ಮತ್ ರಾಕಿ ಕಟ್ಟಣ ಸಾವಿರದ ಒಂದ್ ರೂಪಾಯಿ ನಗುದು, ನೂರ ಒಂದ್ ರೂಪಾಯಿ ಯಾಕಡೆ ಮಾರಿ ಮಾಡುದು.
ಏ ಕೊಡಿ, ಒಂದು ಮಾತು ಹೇಳ್ತೀನಿ.
ಹೌದ್.
ನಾಳೆ ಹತ್ತೊಂಬತ್ತನೇ ತಾರೀಕಿಗೆ ಹುಣ್ಣಿಮೆ ಅದ,
ಹಾ, ರಕ್ಷಾ ಬಂಧನ ಐತೆವ,
ರಕ್ಷಾಬಂಧನ. ರಾಖಿ ಹೆಣ್ಣು ಮಕ್ಕಳು ಯಾದಕ್ಕೆ ಕಟ್ತಾರೋ?
ರೊಕ್ಕ ಸಮಾನ ಕಟ್ತೀರಿ.
ಏಯ್ ಕೊಡಿ, ರೊಕ್ಕ ಸಲ ಕಟ್ತಿ.
ಹೌದ್, ಮತ್ತ ಹೆಂಗ್ರಿ?
ಒಂದು ಮಾತು, ರಕ್ಷಾ ಅಂತಂದ್ರ ಏನ? ರಕ್ಷಣೆ ಮಾಡೋದು.
ಏನವ ಮಾತ?
ಆ ಹೆಣ್ಣು ಮಕ್ಕಳಿಗೆ ಯಾರಾನ ಕೆಟ್ಟ ಕಾಮುಕ ಜಾತಿಯವರು ಕಣ್ಣು ಹಾಕಿದಂತ ಸಂದರ್ಭದಾಗ ನಮಗ ರಕ್ಷಣೆ ಮಾಡ್ಲಿಕ್ಕೆ ಅಣ್ಣತಮ್ಮರ ಬೆನ್ನೆಲುಬಾಗಿ ಇರ್ರಿ ತಿಳ್ಕೊಂಡು ರಾಖಿ ಕಟ್ತಿ ಹೊರತ ನೀವು ರೊಕ್ಕ ಇಡ್ತಿರ್ತೆ ಕಟ್ಟುದಿಲ್ಲ ಕೊಡಿ.
ಹೌದು ಹೌದು ಹೌದು, ಅಂತಂಬ್ರ ಬೇಕೇ ಅವ.
ನೋಡೋಣ, ನಾಳೆ ಬ ರಾಖಿ ಕಟ್ತೀನಿ, ಎಟ್ ಇಡ್ತೀನಿ ನೋಡ್ತೀನಿ.
ನೂರ ಒಂದ್ ಹಿಡುದು ಹೊಳ್ಳಿ
ಅಲ್ಲ, ಹೋದ ವರ್ಷ ತೊರವೆ ಗ್ರಾಮದಾಗ ಸಾವಿರಾರು ಮಂದಿ ಕೂಡಿಸಿ ರಾಖಿ ಕಟ್ಟಿನಿ, ಎಟ್ ಇಟ್ಟಿದೇವ್ ರೊಕ್ಕ?
ನಮ್ಮ ತೊರ್ವ್ಯಾಗ ಇಟ್ಟಿದ್ರ ಕರೆ ನೂರ ಒಂದ್ ಇಟ್ಟು ನೀವು ಹೊಳ್ಳಿ ಬರ ಇದ್ರ ಒಂದ್ ಕುಡಿ ಅಕ್ಕ ಅನ್ನಿ
ಹಾ, ಅಂದ್ರ ಸ್ವಲ್ಪ ದಾರು ಕುಡಿಯಕ್ ಕಡಿಮೆ ಬಿದ್ದವು ನಿನಗ.
ಕೈ ಕಾಲು ಬಿದ್ದ. ಹಾ, ಸ್ವಲ್ಪ ಕಂಬಿದ್ದು ಇವಂಗ ನನಗೆ ಗುಳಾಪಗ ನನಗೆ
ಹಾ ಹಿಂಗಾಗಬಾರ್ದು ವ್ಯವಹಾರ.
ಇರ್ಲಿ.
ಇರ್ಲಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ, ಟೈಮ್ ಭಾಳ ಆಗಿದೆ ತಮ್ಮ.
ಟೈಮ್ ಬಾಳ ಆಗೈತೆವ.
ಆ ಈಗಾಗಲೇ ಒಬ್ರು ಹಿಂದೆ ಒಬ್ರು ನಮ್ಮ ಅಣ್ಣಗಳು ಬಂದು ಹೇಳಿದ್ರು,
ಏನ್ ಹೇಳಿರುವ ಕಮಿಟಿ ಆ ಕಾಕಾಗಳು?
ಪದ ಹಾಡೋದಂತ ಹೇಳಿದಾರ.
ಪದಾನೇ ಹಾಡತ್ತೇವ್ರಿ.
ಅದಕ್ಕೆ ಪದಾನೇ ಹಾಡ್ಲಿಕ್ಕೆ ಬಂದಿದ್ದೀವಿ. ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದರೂ ಲೋಪದೋಷಗಳಾಗ್ಬೋದು ತಮ್ಮ.
ಹಡ ಆಗತ್ತ ನೀವೇನ್ ಪುಕ್ಷಟ್ ಬಂದಿಲ್ಲ, ನಿಮ್ ಹೆಣಕ್ ಹತ್ತು ಹದಿನೈದು ರೂಪಾಯಿ ಮುಮ್ಮ್ಯಾಳ ಹಾಡೋ ಹೆಣ ಚಂದ ಮಾಡ್ಯಾರಿಲ್ಲ, ಬಂದ್ ತಪ್ಪಾಗ್ಯಾವ್ರು ಸುಮ್ ಕುಂಟ್ರೇನು?
ಕರೆ ಅದ. ಅಂದ್ರ ಮುಮ್ಮ್ಯಾಳ ಹಾಡಾರಿಗೆ ರೊಕ್ಕ ಕೊಟ್ಟಾರ ಅಂದಿ.
ಹಾ ಹೌದು, ನಿಮ್ಮ ಮುಂದ್ ಹಾಡೋರ್ ಹೆಣಕ್ ಬಡ್ದಾರ, ನಮ್ನೇನು ಸುಟ್ಟಾರ ಅವ್ರು. ಹೆಂಗ್ರಿ ಅಕ್ಕ?
ಒಂದ್ ಮಾತು ಹೇಳ್ತೀನಿ, ಸಬದಾಗ ಸತ್ಯ ಮಾತು ಹೇಳ್ಬೇಕು.
ಹೇಳವ. ಸತ್ಯನ ಹೇಳ್ತಾರವ, ನಾ ಸುಳ್ಳು ಹೇಳಲ್ಲ.
ಮುಮ್ಮ್ಯಾಳ ಹಾಡೋರಿಗೆ ರೊಕ್ಕ ಕೊಟ್ಟಾರ ಅಂದೆ ಅಂದ್ರ ಬೆಳತನ ಹಾಡ್ತೀನಿ, ಮಂಗಳಾರತಿ ಮಾಡ್ತೀನಿ, ಗಾಡ್ಯಾಗ ಕುಂದಿರ್ತೀನಿ.
ಅಂದೆ ಅಂದ್ರ ಹಾ ಗಾಡ್ಯಾಗ ಕುಂಡ್ರಬೇಕಲ್ರಿ ಮತ್ತ.
ಹೌದು, ಮನಿಗೆ ಹೋದ ನಂತರ ನನಗೇನು ಅತ್ತಿ ಮಾವ ಗಂಡ ಯಾರಾದಾರ ತಿನ್ನ ಮದುವೆ ಆಗಿಲ್ಲ,
ಹಾ ನೀವೇನ್ ಒನ್ ಮ್ಯಾನ್ ಆರ್ಮಿ ಇದ್ರ ಬಿಡ್ರಿ.
ಹೌದಿಲ್ಲ?
ಹೌದು ಹೌದು.
ಆ ಯಾರು ಕೇಳೋದಿಲ್ಲ. ಆ ಮಂಗಳಾರತಿ ಗಾಡ್ಯಾಗ ಕೂತ ನಂತರ ಬೆಳತನ ಹಾಡಿರ್ತಕ್ಕಂಥ ಸಾವಿರ ರೂಪಾಯಿ ಕೊಡ್ ಪಗಾರ ಕೊಡ್ಯಕ್ಕ ಅಂತೇಳಿ ನನ್ನ ಕೇಳಂಗಿಲ್ಲ.
ಕೂತ ನಂತರ
ಬಾಯಿ ಮುಚ್ಕೊಂಡು ನಾಯಿ ಕುನ್ನಿಗತೆ ಸುಮ್ಮನೆ ಕೇಳಬೇಕು, ಕುಂದಿರ್ಬೇಕು. ಜರ ಕಡ್ತಾ ಕೇಳಿದಪ್ಪ ಅಂದ್ರೆ ಆ ಮೋಕ್ಷದ ಮೇಲೆ ಹಣ್ಣಿದಿತ್ತು ನೀನು.
ಏ ಪೋ ಹೊಲಸಿಟ್ ನೋಡಿ ಇದೇ ಕೆಲಸ ರೀ.
ಹೌದು, ನಾ ಕೇಳಂಗಿಲ್ಲ, ಹೊಟ್ಟೆ ಕೇಳಂಗಿಲ್ಲ ರೊಕ್ಕ.
ನಾನು ನಿನಗೆ ಹೊಟ್ಟೆ ಕೇಳಲ್ಲವ.
ಹಾ
ಮನ್ಯಾಗ ಹೋಗಿ ಒಂದು ಸಾವಿರ ರೂಪಾಯಿ ನಿನ್ನ ಮಗಳ ಕೈಯಾಗ ಕೊಟ್ನಿ ಅಂದ್ರ ಅಗದಿ ಬಾ ಮಾಮ ಅಂತ ಡುಬ್ನ್ಯಾಗ ಕೈ ಆಡಿಸ್ತಾಳ.
ಹಾ
ಪಗಾರ ತಗೊಂಡ್ ಹೊರಿಕರ ಹೊಡಿತಾಳ ಒಣಕಿದ್ನಿ.
ಹಾ ಅಂದ್ರ ನೀ ಎಲ್ಲ ಹೆಂಡ್ರ ಗುಲಾಮ್ ಅಂತ
ಹೌದವನ ಎಲ್ಲ ಹೆಂಡತಿ ಗುಳಾಮ್ನೆ ನಾವು.
ಅದಕ್ಕೆ ಹೇಳ್ತಾರ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ಅಂತ ಹೇಳ್ತಾರ ತಮ್ಮ.
ಹೇಳವ ಹೇಳರವ ಮಾತ
ಗುರುವಿನ ಗುಲಾಮ ಆಗರಕರೆ ಹೆಂಡತಿ ಗುಲಾಮ ಆಗಬೇಡ್ರಿ ಅನ್ನುವಂತ ಒಂದು ಮಾತನ್ನ ನಿಮಗೆ ಹೇಳಿ, ಹೆಂಡ್ರ ಕಡೆ ಆಸೆ ಮಾಡಿ ಹೆಂಡ್ರ ತವ್ರ ಮನಿ ಕಡೆ ಆಸೆ ಮಾಡಬೇಡ್ರಿ.
ಹೇಳು.
ಅದಕ್ಕೆ ಹೇಳ್ತಾರ, ದೇವ್ರ ಕೊಟ್ಟ ಮನಿ ಎತ್ತತ್ತ, ಬೀಗರು ಕೊಟ್ಟ ಮನಿ ಬಿತ್ತತ್ತ.
ಹಾ ಹೌದು ಹೌದ.
ಹೌದಿಲ್ಲ? ಹಂಗ ಮಾತಾಗಿರಬಾರದು. ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಮುಂದಿನ ಸಂದಿನಾಗ ಸರ್ಜೋಡಿ ಕಲಾವಂತರು, ಯಾಕಂದ್ರೆ ಎರಡೂ ಇವತ್ತು ನನ್ನಪ್ಪ ಅಮೋಘ ಸಿದ್ಧನ ಜಾತ್ರೆ ನಡೆದದ, ಜಾಗರಣೆ
ಯಾವ ರೀತಿ? ಹಾ ಅಮೋಘ ಸಿದ್ದರ್ ಮುತ್ತೇನ್ ಜಾತ್ರೆ ನಡ್ದದ.
ಹಬ್ಬ ನಡೆದದ ಕರೆ.
ಹೌದ್
ಆದರೂ ಕೂಡ ಎರಡೂ ಮಾಳಿಂಗ್ರೈನ ಮಟ್ಟ ಮನಿ ಮೇಳಗಳು ಹೆಚ್ಚಾರ ಅವರು.
ಹೌದು, ಬಹಳ ವಿಚಾರ ಮಾಡ್ಯಾರ ನೀಲಿರ್ಕೇರಿ ಹಿರಿಯರು.
ಏನಂತ
ಓ ಏನಾಯ್ತ್ರಿ? ಅವರು ಹೆಂಗ್ ವಿಚಾರ ಮಾಡ್ಯಾರ ಕುಣತೇನವ?
ಹೆಂಗ
ಜಾತ್ರೆ ಮಾಡ್ದ ಯಾವ್ದು ಮಾಡ್ಯಾರ?
ಆ ಅಮೋಘ ಸಿದ್ಧನ ಜಾತ್ರೆ ಮಾಡ್ಯಾರ. ಒಂದ್ ಅಮೋಘ ಸಿದ್ಧನ ಮಟ್ಟ ಮನಿ ಮೇಳ, ಒಂದು ಮಾಳಿಂಗ್ರನ ಮಟ್ಟ ಮನಿ ಮೇಳ ವ್ಯವಹಾರ ಕೂಡ್ಸಿದ್ರ ಅಲ್ಲಿ ಕುಸ್ತಿ ಭಾರಿ ಆಗ್ತಿತ್ತು.
ಅವ್ರ ಹಂಗ ಬ್ಯಾಡಂದಾರ ಕುಸ್ತಿ.
ಹೆಂಗಂದರು?
ಹತ್ತಿರ ಆ ಕಡೆ ಮಾಳಿಂಗರಾಯನ ಮಠ ಮನಿಗೆ ಬೆಂಕಿ ಹತ್ತಲ್ಲಿ, ಈ ಕಡೆ ಅಮೋಘ ಸಿದ್ದನ ಮಠ ಮನಿಗೆ ಏನೂ ಬರ್ಬೇಡದತ್ತೆ ಕುಡಿಸ್ಯಾರ ಅವ್ರು.
ಹಂಗೇನಿಲ್ಲ ತಮ್ಮ.
ಹಾ
ಅವರಲ್ಲಿ ಒಂದು ಒಳ್ಳೆಯ ಭಾವನೆ ಅದ.
ಎಂಥ ಭಾವನೆ ಐತೆವ,
ಎಂತ ಕಮಿಟಿ ಅವ್ರ ಕಡೆ ಒಳ್ಳೆಯ ಭಾವನೆ ಒಳ್ಳೆಯ ಗುಣ ಎಂತದೈತಿ ನೀರ್ಲಿಕ್ಕೆ ಅವ್ರ ಕಡೆ ಅಂದ್ರ, ಓಡುವ ಕಾಲಗಳ ಎರಡಾದರೆ ಓಡುವ ಓಟ ಒಂದೇ, ನೋಡುವ ಕಣ್ಣುಗಳು ಎರಡಾದರೆ ನೋಡುವ ನೋಟ ಒಂದೇ, ಕೇಳುವ ಕಿವಿಗಳು ಎರಡಾದರೆ ಕೇಳುವ ಶಬ್ದ ಒಂದೇ.
ಹೆಂಗೈತ್ರಿಪ್ಪ? ಒಂದೇ. ಹೌದು ಹೌದಾ
ಆ ಆದ್ರ ಮಟ್ಟ ಮನೆಯೊಳಗ ಅಮೋಘ ಸಿದ್ಧ ಮತ್ತು ಮಾಳಿಂಗರನ ಮಟ್ಟ ಮನೆಗಳು ಎರಡಿದ್ರು ಕೂಡ ಹಾಲು ಮತ ಅನ್ನೋದು ಒಂದೈತಿ ತಿಳ್ಕೊಂಡ್ರ. ಹಾಲು ಮತ ಅನ್ನೋದು ಒಂದ,
ಹೌದು ಹೌದು ಹೌದು
ನಮ್ಮಲ್ಲಿ ಯಾವುದೂ ಭೇದ ಭಾವ ಇಲ್ಲ ಅಂತ ತಿಳ್ಕೊಂಡು ಅವ್ರು ಎರಡೂ ಮಾಳಿಂಗರಾಯನ ಮಟ್ಟ ಮನೆ ಮ್ಯಾಲ ಕೊಡಿಸಾರ.
ಹೌದು.
ಹಾಡವರಲ್ಲಿ ಭೇದ ಭಾವ ಬಂದದ ಕೊಡಿ, ಅವರಲ್ಲಿ ಭೇದ ಭಾವ ಬಂದಿಲ್ಲ.
ಹಾ, ನಮ್ಮಂತಾರ ಬಂದ್ ನಿಮ್ಮ ಮಕ್ಷಿತ ನಮ್ಮ ಮಾಳಿಂಗರಾಯ ಹಿಂಗ ತಂದ ನಾವು ಎಲ್ಲ ದೇವರಲ್ಲಿ ಭೇದ ತಂದಿಟ್ಟೇವಿ.
ಹಾ, ದೇವರಲ್ಲಿ ಭೇದ ತಂದಿಟ್ಟು ದೇವ್ರ ದೇವ್ರಿಗೆ ಜಗಳ ಹಚ್ಚಿ ನಾವು ಕೂಡ ಬಡದಾಡಿ ಹೊಂಟಿವಿ.
ಹಾ, ರಾತ್ರಿ ಬೆಳಗಾನ ಪಗಾರ ತಗೋ ನಾವು ಹೋಗು ದೇವ್ರ ದೇವ್ರ ಜಗಳ ಹಚ್ಚಿ.
ಅದಕ್ಕಾಗಿ ಎಲ್ಲಾ ಸಿದ್ರ ಸಿದ್ರ ಒಂದೇ ದಾರ, ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರ.
ಹೌದು ಹೇಳ್ಯಾರವ ಮಾತ
ಇವತ್ತು ಅಮೋಘ ಸಿದ್ಧ ಬೇರೆ ಅಲ್ಲ, ಬೀರ ಸಿದ್ಧ ಬೇರೆ ಅಲ್ಲ, ರೇವಣ ಸಿದ್ಧ ಬೇರೆ ಅಲ್ಲ, ಮಾಳಿಂಗರಾಯ ಬೇರೆ ಅಲ್ಲ, ಎಲ್ಲಾ ಸಿದ್ರ ಸಿದ್ರ ಒಂದೇ ದಾರ ಅಂತ ತಿಳ್ಕೊಂಡು ಎರಡು ಮಾಳಿಂಗರಾಯನ ಮಟ್ಟ ಮನಿ ಮ್ಯಾಳಗಳನ್ನೇ ಕೂಡಿಸ್ಯಾರ.
ಹೆಡ ಕೂಡ್ಸ್ಯಾರವ.
ಅದಕ್ಕಾಗಿ ಮುಂದಿನ ಸಂದಿನಾಗ ನಮ್ಮ ನಮ್ಮಲ್ಲಿನೇ ಜಗಳದಾವ, ನಮ್ಮ ನಮ್ಮಲ್ಲಿನೇ ವೈರತ್ವಗಳದಾವ, ನಮ್ಮ ನಮ್ಮಲ್ಲಿನೇ ವೈಮನಸ್ಸುಗಳ ಬೆಳೆದಾವ ಮಾಳಿಂಗರಾಯನ ಮಟ್ಟ ಮನಿಯೊಳಗನೆ.
ಅದಾವ. ಹೌದು ಹೌದು,
ಹೌದಿಲ್ಲ? ಎರಡೂ ಹೆಂಗ ಬೆಳೆದಾವ ಅಂತಕ್ಕಂಥ ಮುಂದಿನ ಸಂದಿಗೆ ಮಾತಾಡೋಣ ಅನ್ನುವಂಥ ಮಾತನ್ನ ಹೇಳಿ ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೇಳು. ಇಲ್ಲ ಇಲ್ಲ,
ನಾಲ್ಕೇ ನುಡಿ ಚಾಲ. ಯಾಕಂದ್ರೆ ನಮ್ಮ ಚಾಲ ಆ ಚಾಲುಕ್ಯ ನಾಡಿನ ಕಂದ ಆಗಿರ್ ಅನಿಸ್ಕೊಂಡಿರ್ತಕ್ಕಂಥವ್ರು, ಸಾಹಿತ್ಯದ ಸರದಾರ ಅನಿಸ್ಕೊಂಡಿರ್ತಕ್ಕಂಥವ್ರು
ಯಾರಿವ ಸರ್ಗಳು?
ನಮ್ಮ ಚಿರ್ಲುಕೊಪ್ಪದ ಬೀರು ಅನ್ನಗಳು ಬಂದಾರ.
ಹೌದು,
ಮತ್ತ ಕಮಿಟಿ ಮಾಡ್ಲಿಕ್ಕೆ ಬಂದಾರಪ್ಪ ಅಂದ್ರೆ ಅಣ್ಣನ ಬಳದ್ರೆ ಏನಾರ ಸ್ವಲ್ಪ ನಿರ್ಣಯ ಎರಡು ಮ್ಯಾಳಿಗೆ ಹಾದಿ ಹಾಕಿ ಕೊಡ್ತಾರ ಅನ್ನುವಂಥ ಏನೋ ಭರವಸೆ ನಮಗೂ ಅದ.
ನಮಗೂ ಅದ.
ಯಾಕ ಹಿಂಗ ನಡೀರಿ ಅಂತೇಳಿ ಅವ್ರು ಹೇಳಿದ್ರಪ್ಪ ಅಂತಂದ್ರ ಅದೇ ರೀತಿಯೊಳಗೆ ನಡೀನು ಅನ್ನುವಂಥ ಮಾತನ್ನ ಹೇಳಿ ಅವರಲ್ಲಿಯೂ ಕೂಡ ಒಂದು ವಿನಂತಿ ಪೂರ್ವಕ ಕೇಳ್ಕೊಂಡು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು, ಹೇಳಿ ಹೇಳಿ.
ನಾಲ್ಕೈ ನುಡಿ ಚಾಲ್ ಹಾಡಿ
ಹೊಸ ಚಾಲ.
ಹಾ ಮತ್ತೆ ಮುಂದಿನ ಸಂಧಿ ಹೊಸ ಚಾಲ
ಹಾ, ಯಾವುದು ಹೊಸದ್ ಬಂದೈತಿಲ್ರಿ?
ಮುಂದೆ ಇನ್ನ ಹೇಳನು ಗಪ್ಪ ಸುಮ್ ಕುಂದ್ರೆ ಈಗಿನ, ಯಾಕಂದ್ರೆ ಏನ ಭಾಳ ರಾತ್ರಿ ಅದ, ಹೌದಿಲ್ಲ? ಅದಕ್ಕಾಗಿ ನಾಲ್ಕು ನುಡಿ ಚಾಲ್ ಹಾಡಿ ಪಾಳಾಯ್ಕೊರ ಮೇಡನು.
ಆಯ್ತು ಆಯ್ತು.